ರೇಟ್ ಇತ್ತು ಮತ್ತು
ಏಕ ಬಿಟ್ಬಿಡ್ತೀರಿ.
ಉಳಿಸ್ಯಂತವು. ರೇಟ್ ಇರಲಿಲ್ಲ, ಚಲ ಜಾವ್ ನಡಿ ನಿನ್ನ ದೇಶಕ್ಕೆ ಅಂದ್ಬಿಡ್ತು. ಮತ್ತು ರೈತರು ಏನನ್ನಾರ ನನಗೆ ನಿನ್ಗೆ ಆಗಲ್ದಾರ, ಏ ಮುಕ್ಕಳಕಾರ ರೊಕ್ಕ ಹೆಚ್ಚಾಗಿ ಅವನಿಗೆ, ಆ ಟ್ಯಾಂಕರ್ ನೀರು ಹೊಡಿತಾನೆ, ಮುಕ್ಕಳ ರೊಕ್ಕ ಹೆಚ್ಚಾಗಿ ಅವನಿಗೆ ಅಂದ್ಬಿಡು.
ಹೌದು.
ಅನ್ನೋರ್ ಬಾಯಿ ಏನಾಗೈತಿ ಹಾಕ ನೋಡಿ ಬಿಡ ಮಾಡೋಣ ನಾವು, ದೇವ್ರಿದ್ದಾನ ಅಂತಂದು ತಗೊಳಪ್ಪ.
ನಾವು ಮಾಡೋ ಪ್ರಯತ್ನ ಮಾಡ್ತೀವಿ,
800 900 ರೇಟ್
ರೈಟ್.
1.5 ಎಕರೆ 250 ಬಾಕ್ಸು 300 ಬಾಕ್ಸ್ ಹಾಕ್. ಅವ್ನು ತಾಯಿನ ಹಾಡ ರೊಕ್ಕ
ಹ್ಞೂ
ಕಿತ್ತು ತೆಗೆದ್ಬಿಟ್ಟು ಅವ್ನು ತಾಯಿನ. 10 ಲಕ್ಷ ರೂಪಾಯಿ ಸಾಲ ಇತ್ತು, 10 ಲಕ್ಷ ಸಾಲ ಮಾಡಿದ್ದೆ.
ಹ್ಞೂ ಹ್ಞೂ
ಅಲ್ಲಿ ಹೊಲ ತಗೊಂಡಿದ್ದೆ, ಅಲ್ಲೇ ಸಾಲ ಮಾಡಿದ್ದೆ. ಆ ನಮ್ಮವ್ವ ನನ್ನ ತಾಯಿ ಕೈ ಹಿಡಿದು ಬಿಡ್ಲ, ಕಿತ್ತು ತೆಗೆದ್ಬಿಟ್ಟು ಜಳ ಜಳ ಸ್ವಚ್ಛ ಆಗಿ ಆದ ವರ್ಷ ಹಂಗೆ ಉಳ್ಳಾಗಡ್ಡಿ ರೇಟ್ 4,500 ರೂಪಾಯಿಗೆ ಒಂದು ಕ್ವಿಂಟಲ್, 1600 ಪೀಸ್ ಆತು.
ಎಲ್ಲ ಸ್ವಚ್ಛ ಆಗುತ್ತೆ. ಹ್ಞೂ
18 ಲಕ್ಷ ಕಮಿಷನ್ ಗಿಮಿಷನ್ ಎಲ್ಲ ಹೋಗಿ 18 ಲಕ್ಷ ಮನೆ.
1600.
ಎಕರೆಕ ಒಂದು ಪಾವು ಕಮ್ಮಿ, ಎಕರೆಕ ಒಂದು ಪಾವು ಕಮ್ಮಿ ಆಗೈತೆ.
ಹ್ಞೂ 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 200 ಬಾಕ್ಸ್.
200 ಬಾಕ್ಸ್ ಹರಿಬೇಕು ನಾವು, 200 ಬಾಕ್ಸ್ ಹರಿಬೇಕು.
ಹ್ಞೂ
ಇದು ಮಳೆದೇ ವಾರ್ಪ್ ಕೊಡುವಲ್ಲ, ಆ ತಂಪಿಗೆ ಹೂ ಕತ್ತರ್ಸಕತ್ತೈತಿ.
ಹೋ,
ಒಂದು ಟ್ರಕ್ ಕೋಳಿ ಗೊಬ್ಬರ ಅಂದ್ರೆ ನಾವು ಟ್ರಾಕ್ಟ್ರ್ ಅಂತೀವಿ, ನೀವು ಟ್ರಕ್ ಅಂತಾರೆ ನಿಮ್ಮ ಭಾಷೆ.
ಒಂದು ಟ್ರಕ್. ಹ್ಞೂ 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 ಹ್ಞೂ
ಒಂದು ಟ್ರಾಕ್ಟ್ರಿ ಕೋಳಿ ಗೊಬ್ಬರ ತಗೊಂಬಂದು ಕೋಳಿ ಗೊಬ್ಬರ ಕೆಡವಿ ಮಡಿಕೆ ಸಾಲು ಬಿಟ್ಟು ಇದಕ್ಕೆ 6 ಚೀಲ ಗೊಬ್ಬರ, 10-26 ಪೊಟ್ಯಾಕ್ಸು 20-20-013, ಆಮೇಲೆ ಮ್ಯಾಗ್ಸಿಷನ್ ಬೇರೆ ಪ್ಯಾಕೆಟ್ ತಗೊಂಬಂದು ಅಷ್ಟು ಕಲಸಿ 6 ಚೀಲ 7 ಚೀಲ ಒತ್ತಡಿ ಮಡಿಕೆ ಎರಡು ಕಡೆಗೆ ಮಡಿಕೆ ಸಾಲು ಬಿಟ್ಟು ಒತ್ತಡಿ ಕೋಳಿ ಗೊಬ್ಬರ, ಒತ್ತಡಿಗೆ ಯಾವ ಗೊಬ್ಬರ ಹಾಕಿ ಅರಿಗಿ ಮುಚ್ಚಿ 4 ಫೂಟ್ ಸಾಲಿನ ಸಾಲಿಗೆ 1.5 ಫೂಟ್ ಗಿಡದಿಂದ ಗಿಡಕ್ಕೆ 3, ಇದು 1 ಫೂಟ್ ಗ್ಯಾಪ್, 3 ಫೂಟ್ ಗ್ಯಾಪ್ ಕೊಟ್ಟಿದ್ದಾನೆ ಇದಕ್ಕೆ.
ಹ್ಞೂ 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 ಹ್ಞೂ
ನಾವು ಇದು ಎಷ್ಟಿರ್ತಾವ, 1.5 ಫೂಟ್ ಇರ್ತಲ್ಲ, 1.5 ಫೂಟ್ ಇದ್ರೆ ನಾವು 1.5 ಫೂಟಿಗೆ 3 ಫೂಟಿಗೆ ಒಂದು ಗ್ಯಾಪ್ ಮಾಡೀವಿ.
ಹ್ಞೂ ಹ್ಞೂ
ಸಾಲಿನ ಸಾಲು 4 ಫೂಟ್, ಗಿಡದಿಂದ ಗಿಡಕ್ಕೆ 3 ಫೂಟ್, 3 ಫೂಟ್, 4 ಫೂಟ್, 4 ಫೂಟ್.
ಹ್ಞೂ 3 ಗಿಡದ ಗಿಡದ 3 ಫೂಟು, ಸಾಲಿನ ಸಾಲು 4 ಫೀಟು. ಹ್ಞೂ
ಒಂದಿನ 600 ಆಗ್ಬೋದು, ಒಂದಿನ 500 ಆಗ್ಬೋದು, ಒಂದಿನ 200 ಆಗ್ಬೋದು, ಒಂದಿನ 300 ಆಗ್ಬೋದು, ಒಂದಿನ 100 ಆಗ್ಬೋದು.
ಹ್ಞೂ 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 ಹ್ಞೂ
ಮಾರ್ಕೆಟಿಂದ ಯಾರು ಕಂಡಿಲ್ಲ. ಹಾಂ, ಎಕಮೆಂಟ್ ಹೆಂಗೆ ಹೊಡಿತಿದೆ ಹಂಗೆ ಕೆಂಪು ನುಸಿ ಬರಗಲ್ಲ, ಕಾಪ್ ಸೆಟ್ ಆಕತಿ, ಡಬಲ್ ಟಾನಿಕ ಹೊಡಿಬೇಕು.
ಹ್ಞೂ ಹ್ಞೂ
ಒಂದಲ್ರಿ ಅವಕ್ಕ ಈ ಇದಕ್ಕೆ ಬದ್ನಿಗಳಿಗೆ ಬಂದು ನಾನಾ ಥರ ಎಣ್ಣೆ ಹೊಡ್ಕಂತಿದ್ರೆ ಮಾತ್ರ.
ಹ್ಞೂ ಹ್ಞೂ
ಇಲ್ಲಿ ಇಲ್ಲಿ ನೋಡ್ರಿ, ಇದು ಈ ಸ್ವಲ್ಪ ಬಿಸಿಲು ಬೀಳಿ ಇದು ನೋಡಿ ಸಟ್ಟು ಬಿಸಿಲು ಬೀಳ್ಬೇಕು, ಬಿಸಿಲು ಬೀಳ್ಬೇಕು, ಹಂಗಾರ ಕಾಯಿ ಸಟ್ಟಾಗ್ಬಿಡುತ್ತೆ.
ಹ್ಞೂನಪ್ಪ. ಹೌದು ರೀ. ಹ್ಞೂ
ಈಗ ನೋಡ್ರಿ ಫುಲ್, ಫುಲ್ ಎಲ್ಲದು ಫುಲ್.
ಎಲ್ಲ ಹೂ ಕಾಯಿ ಡಬಲ್ ಡಬಲ್ ಎಲ್ಲ ಕಾಯಿ. ಹ್ಞೂ ಈ ಬದ್ನಿಕಾಯಿ ವಿಶೇಷವಾಗಿ ಯಾವುದು, ಯಾವ ತಳಿ, ಎಷ್ಟು ಗುಂಟೆದಲ್ಲಿ ಬೆಳೆದಿರಿ?
ಈಗ ನೋಡಿ, ಇದು 11 ನಂಬರ್, 11 ನಂಬರ್.
11 ನಂಬರ್. 11 ನಂಬರ್ ಅಂದ್ರೆ
ಅದಕ್ಕೆ ಅದ್ರ ಹೆಸ್ರು ಹಂಗದ.
ಹಾಂ ಹಾಂ ಹಾಂ
ಒಂದೊಂದು ಇದಕ್ಕೆ ಒಂದೊಂದು ತಳಿ ಹೆಸ್ರು.
ಹಾಂ ಹಾಂ ಹಾಂ
ಈಗ ಟಮಾಟಿಗೆ ಇದು ಬರ್ತಾವ, ಅಯ್ಯೋ ನಾನಾ ಥರ ಹೆಸ್ರು ಅವಕ್ಕೆ.
ಹಾಂ
ಈಗ ಒಂದು ಹೆಸರಲ್ಲ, 10 ನಂಬರ್ ಐತಿ, 11 ನಂಬರ್ ಐತಿ, ಇದು ಬದ್ನಿ ಗಿಡದಾಗ.
ಹಾಂ ಹ್ಞೂ
ಆಮೇಲೆ ಮೈಕೋ ಐತಿ, ನಾನಾ ಥರ ಹೆಸರು.
ಹ್ಞೂ ಹ್ಞೂ ಅಪ್ಪ, ಇದೇನು ಹೂ ಸಿಕ್ಕಾಬಿಟ್ಟೆ ಹ್ಞೂ
ಹೂವು? ಅದಕ್ಕೆ ಖರ್ಚು ಮಾಡಿರೋದು ನೋಡಿಬಿಟ್ರೆ ಈ ಮತ್ತೆ ಅದನ್ನು ಹೇಳಂಗಿಲ್ಲ ಅದನ್ನು.
ಹ್ಞೂ
ಹಾಂ, ಅದು ಮಳೆ ವರ್ಪ್ ಕೊಡೋದು ಅದಕ್ಕೆ. ಮಳೆ ವರ್ಪ್ ಕೊಟ್ರೆ ಇಷ್ಟಕ್ಕೆ 150 200 ಬಾಕ್ಸ್ ಹರಿಬೇಕು ನಾವು.
ಹ್ಞೂ ಎಷ್ಟು ಗುಂಟೆದಾಗ?
ಇದು 3 ಪಾವು, ಎಕರೆಗೆ ಒಂದು ಪಾವು ಕಮ್ಮಿ, ಎಕರೆಗೆ ಒಂದು ಪಾವು ಕಮ್ಮಿ ಆಗೈತೆ.
ಹ್ಞೂ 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 200 ಬಾಕ್ಸ್.
200 ಬಾಕ್ಸ್ ಹರಿಬೇಕು ನಾವು. 200 ಬಾಕ್ಸ್ ಹರಿಬೇಕು.
ಹ್ಞೂ
ಇದು ಮಳೆದೇ ವರ್ಪ್ ಕೊಡುವಲ್ಲ, ಆ ತಂಪಿಗೆ ಹೂ ಕತ್ತರ್ಸಕತೈತಿ,
ಹೋ, ಇಷ್ಟು ಹೂ ಇದ್ದರೆ ಹೂ ಕತ್ತರ್ಸಾಕತ್ತೈತೆ.
ಹೂ ಕತ್ತರ್ಸಕತೈತಿ.
ಇದು ಹಚ್ಚಿದ್ದೆ ಯಾವಾಗ?
ಹಚ್ಚಿದ್ದು ಎಷ್ಟನೇ ತಿಂಗಳು ರೀ? ಎರಡೂವರೆ, ಹಾಂ, 2.5 ತಿಂಗಳು ಆತು ನೋಡ್ರಿ ಈಗ.
2.5 ತಿಂಗಳಾತ್ರಿ.
2.5 ತಿಂಗಳು ಆತು.
ಹ್ಞೂ ಈಗೇನು ಹುಲ್ಲು ಹೂ ಫುಲ್ ಐತಿ, ಕಾಯಿ ಐತಿ ಸಣ್ಣ ಸಣ್ಣದ.
ಹಾಂ, ಫುಲ್ ಕಾಯಿ ಏನಿದೆ, ನಾಳೆ ಹರಿದ್ರೆ ಒಂದು 160 70 ಬಾಕ್ಸ್ ಆಗ್ಬೇಕು.
60 ಬಾಕ್ಸ್.
60 70 ಬಾಕ್ಸ್ ಆಗೈತೆ ರೀ, ಆಗತ್ತಂತ ಐತೆ ನನಗೆ ಗ್ಯಾರಂಟಿ.
ಹ್ಞೂ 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 ಹ್ಞೂ
ಫಸ್ಟ್ನೇ ದಿನ 23 ಹರಿದೀವ, ನಾಳೆಗೆ 7 ದಿನ ತರದು ಆಕತಿ.
ಹೋ, ಅದು ಕೆಳಗಲ್ಲಿ ಕೆಳಗದಾವ.
60 70 ಮೇಲೆ ಆಕತಿ, ಹೊರ್ತು ಕಮ್ಮಿ ಆಗಲ್ಲ.
ಹ್ಞೂ ಹ್ಞೂ ಕಾಯಿ ಜಗ್ಗೈತಿ, ಕೆಳಗೆ ಕಾಯಿ ಜಗ್ಗೈತಿ.
ಕಾಯಿ ಜಗ್ಗೈತೆ ರೀ. ಹ್ಞೂ, ಕಾಯಿ ಜಗ್ಗೈತಿ.
ಹ್ಞೂ ಅಪ್ಪ, ಇದನ್ನ ಹೆಂಗೆ ನಿರ್ವಹಣೆ ಮಾಡಬೇಕು? ಏನು ರೋಗ?
ಇದಕ್ಕೆ ನಾನಾ ಥರ ಎಣ್ಣೆ ಹೊಡ್ಕೋಬೇಕು.
ಹ್ಞೂ
ಒಂದೇ ಕೆಮಿಕಲ್ ಹೊಡ್ಕೊಂತ ಕುಂತ್ರೆ ಬರಗಲ್ಲ.
ನಾನಾ ಥರ ಅಂದ್ರೆ?
ನಾನಾ ಥರ ಅಂದ್ರೆ ಹಂಟು ಬರ್ತೈತಿ, ನಾಗಸ್ತ್ರ ಬರ್ತೈತಿ ಅವು.
ಹ್ಞೂ
ಆಮೇಲೆ ಇದು ಏನಪ್ಪ ಅಂದ್ರೆ ಎಕಮೆಂಟ್ ಬರ್ತೈತಿ.
ಹ್ಞೂನಪ್ಪ.
ಹಾಂ, ಎಕಮೆಂಟ್ ಹೆಂಗೆ ಹೊಡಿತಿದಿ ಹಂಗೆ ಕೆಂಪು ನುಸಿ ಬರಗಲ್ಲ, ಕಾಪ್ ಸೆಟ್ ಆಕೈತಿ.
ಹ್ಞೂ ಹ್ಞೂ
ಡಬಲ್ ಟಾನಿಕ ಹೊಡಿಬೇಕು. ಒಂದಲ್ರಿ ಅವಕ್ಕ ಈ ಇದಕ್ಕೆ ಬದ್ನಿಗಳಿಗೆ ಬಂದು ನಾನಾ ಥರ ಎಣ್ಣೆ ಹೊಡ್ಕಂತಿದ್ರೆ ಮಾತ್ರ.
ಹ್ಞೂ ಹ್ಞೂ
ಇಲ್ಲಿ ಇಲ್ಲಿ ನೋಡ್ರಿ, ಇದು ಈ ಸ್ವಲ್ಪ ಬಿಸಿಲು ಬೀಳಿ, ಇದು ನೋಡಿ ಸಟ್ ಬಿಸಿಲು ಬೀಳ್ಬೇಕು, ಬಿಸಿಲು ಬೀಳ್ಬೇಕು, ಹಂಗಾರ ಕಾಯಿ ಸೆಟ್ ಆಗಿಬಿಡುತ್ತೆ.
ಹ್ಞೂನಪ್ಪ. ಹೌದು ರೀ, ಓ,
ಈಗ ನೋಡ್ರಿ, ಫುಲ್.
ಎಲ್ಲ ಹೂ ಕಾಯಿ ಡಬಲ್ ಡಬಲ್ ಎಲ್ಲ ಕಾಯಿ.
ಫುಲ್ ಎಲ್ಲದು ಫುಲ್.
ಹ್ಞೂ
ಈಗ ನೋಡಿ, ಹಾಂ, ಎಕಮೆಂಟ್ ಹೆಂಗೆ ಹೊಡಿತಿದಿ ಹಂಗೆ ಕೆಂಪು ನುಸಿ ಬರಗಲ್ಲ, ಕಾಪ್ ಸೆಟ್ ಆಕೈತಿ.
ಹ್ಞೂ ಹ್ಞೂ
ಡಬಲ್ ಟಾನಿಕ ಹೊಡಿಬೇಕು. ಒಂದಲ್ರಿ ಅವಕ್ಕ ಈ ಇದಕ್ಕೆ ಬದ್ನಿಗಳಿಗೆ ಬಂದು ನಾನಾ ಥರ ಎಣ್ಣೆ ಹೊಡ್ಕಂತಿದ್ರೆ ಮಾತ್ರ.
ಹ್ಞೂ ಹ್ಞೂ
ಇಲ್ಲಿ ಇಲ್ಲಿ ನೋಡ್ರಿ, ಇದು ಈ ಸ್ವಲ್ಪ ಬಿಸಿಲು ಬೀಳಿ, ಇದು ನೋಡಿ ಸಟ್ ಬಿಸಿಲು ಬೀಳ್ಬೇಕು, ಬಿಸಿಲು ಬೀಳ್ಬೇಕು, ಹಂಗಾರ ಕಾಯಿ ಸೆಟ್ ಆಗಿಬಿಡುತ್ತೆ.
ಹ್ಞೂನಪ್ಪ. ಹೌದು ರೀ. ಓ,
ಈಗ ನೋಡ್ರಿ, ಫುಲ್.
ಎಲ್ಲ ಹೂ ಕಾಯಿ ಡಬಲ್ ಡಬಲ್ ಎಲ್ಲ ಕಾಯಿ.
ಫುಲ್ ಎಲ್ಲದು ಫುಲ್.
ಹ್ಞೂ
ಈಗ ನೋಡಿ, ಹಿಂಗೆ ಹಿಂಗೆ ಮುಟ್ಟು ಬಿಡೋದು ನೋಡಿ, ಕಡೆ ಹಂಗೆ ಹಂಗೆ ಉದುರ್ತೈತಿ ಕಾಪು.
ಕಾಪ್ ಹಂಗೆ ಉದುರ್ತೈತಿ.
ಕಾಪು ಹಂಗೆ ಉದುರ್ತೈತಿ. ಈಗ ತಂಪಾಗ್ಬಿಡುತ್ತಲ್ಲ, ತಂಪಿಗೆ ಅದ ಉಳುಕ್ ಮಾತ್ರ ಬರ್ಕೊಟ್ಟಿಲ್ಲ, ಉಳುಕ್ ಬರ್ಕೊಟ್ಟಿಲ್ಲ.
ಓ ಹ್ಞೂ ಈ ಥರ. ಹ್ಞೂ
ಈಗ
ಓ
ಉಳುಕ್ ಮಾತ್ರ ಬರ್ಕೊಟ್ಟಿಲ್ಲ. ಮೊನ್ನೆ 3000 ರೂಪಾಯ್ದು ಔಷಧ ಹೊಡಿದ್ವಿ ಮೊನ್ನೆ.
ಓ ಅಪ್ಪ, ಇದು ಸಾಲಿನ ಸಾಲು ಹೆಂಗೆ?
4 ಫೂಟ್ ಸಾಲಿನ ಸಾಲಿಗೆ, 4 ಫೂಟ್ ಸಾಲಿನ ಸಾಲಿಗೆ 1.5 ಫೂಟ್ ಗಿಡದಿಂದ ಗಿಡಕ್ಕೆ, 3, ಇದು 1 ಫೂಟ್ ಗ್ಯಾಪ್, 3 ಫೂಟ್ ಗ್ಯಾಪ್ ಕೊಟ್ಟಿದ್ದಾನೆ ಇದಕ್ಕೆ.
ಗೊಬ್ಬರ ಹೆಂಗೆ ಕೊಟ್ರಿ? ಹ್ಞೂ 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 ಹ್ಞೂ
ನಾವು ಇದು ಎಷ್ಟಿರ್ತಾವ, 1.5 ಫೂಟ್ ಇರ್ತಲ್ಲ, 1.5 ಫೂಟ್ ಇದ್ರೆ ನಾವು 1.5 ಫೂಟಿಗೆ 3 ಫೂಟಿಗೆ ಒಂದು ಗ್ಯಾಪ್ ಮಾಡೀವಿ.
ಹ್ಞೂ ಹ್ಞೂ
ಸಾಲಿನ ಸಾಲು 4 ಫೂಟ್, ಗಿಡದಿಂದ ಗಿಡಕ್ಕೆ 3 ಫೂಟ್, 3 ಫೂಟ್, 4 ಫೂಟ್, 4 ಫೂಟ್
ಹ್ಞೂ 3 ಗಿಡದ ಗಿಡದ 3 ಫೂಟು, ಸಾಲಿನ ಸಾಲು 4 ಫೀಟು. ಹ್ಞೂ, ಇಷ್ಟಿದ್ರೆ ಈಗೆಲ್ಲ ಕಲ್ತ್ಬಿಟ್ಟೈತಿ,
ಕಲ್ತು ಬಿಡತ್ತೆ. ಆಮೇಲೆ ಒಂದು ಟ್ರಕ್ ಕೋಳಿ ಗೊಬ್ಬರ ಅಂದ್ರೆ ನಾವು ಟ್ರಾಕ್ಟ್ರ್ ಅಂತವು, ನೀವು ಟ್ರಕ್ ಅಂತಾರೆ ನಿಮ್ಮ ಭಾಷೆ.
ಒಂದು ಟ್ರಕ್ ಹ್ಞೂ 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 ಹ್ಞೂ
ಒಂದು ಟ್ರಾಕ್ಟ್ರಿ ಕೋಳಿ ಗೊಬ್ಬರ ತಗೊಂಬಂದು ಕೋಳಿ ಗೊಬ್ಬರ ಕೆಡವಿ ಮಡಿಕೆ ಸಾಲು ಬಿಟ್ಟು ಇದಕ್ಕೆ 6 ಚೀಲ ಗೊಬ್ಬರ, 10-26 ಪೊಟ್ಯಾಕ್ಸು, 20-20-013, ಆಮೇಲೆ ಮೆಗ್ಸಿಷನ್ ಬೇರೆ ಪ್ಯಾಕೆಟ್ ತಗೊಂಬಂದು ಅಷ್ಟು ಕಲಸಿ 6 ಚೀಲ 7 ಚೀಲ ಒತ್ತಡಿ ಮಡಿಕೆ ಎರಡು ಕಡೆಗೆ ಮಡಿಕೆ ಸಾಲು ಬಿಟ್ಟು ಒತ್ತಡಿ ಕೋಳಿ ಗೊಬ್ಬರ, ಒತ್ತಡಿಗೆ ಯಾವ ಗೊಬ್ಬರ ಹಾಕಿ ಅರಿಗಿ
ಹ್ಞೂ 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 ಮುಚ್ಚಿರಿ, ಮುಚ್ಚಿ
ಮುಚ್ಚಿವಿ. ಈ ಥರ ಬಂದೈತಿ. ಇದು ಏನು ಕಾಣುತ್ತಲ್ಲ ಕೋಳಿ ಗೊಬ್ಬರ,
ಕೋಳಿ ಗೊಬ್ಬರ.
ಗೋ
ಹ್ಞೂ
ಇದು ಕೋಳಿ ಗೊಬ್ಬರ
ಹ್ಞೂ
ಕಾಣುತ್ತೆ ನೋಡು.
ಹೌದು ಹೌದು.
ಹ್ಞೂ ಗಾ ಅದೇನು ಕಾಣುತ್ತಾ ಎಲ್ಲ ಕೋಳಿ ಗೊಬ್ಬರ ಅದ. ಹ್ಞೂ
ಹ್ಞೂ, ಇದನ್ನ ಬೆಡ್ ನೀವು ನೋಡಿದಿರಪ್ಪ?
ಹಾಂ, ಬೆಡ್ ನಾವು ಹೊಡಿದೀವಿ, ಬೆಡ್ ನಾವು ಹೊಡಿದೀವಿ.
ಹ್ಞೂ ಹ್ಞೂ. ಅಪ್ಪ, ಇದು ಮಾರ್ಕೆಟ್ ಹೆಂಗೆ ಮಾಡ್ತೀರಿ?
ಮಾರ್ಕೆಟು ಒಂದಿನ 600 ಆಗ್ಬೋದು, ಒಂದಿನ 500 ಆಗ್ಬೋದು, ಒಂದಿನ 200 ಆಗ್ಬೋದು, ಒಂದಿನ 300 ಆಗ್ಬೋದು, ಒಂದಿನ 100 ಆಗ್ಬೋದು.
ಹ್ಞೂ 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 ಬೇಕಿಲ್ಲ.
ಮಾರ್ಕೆಟಿಂದ ಯಾರು ಕಂಡಿಲ್ಲ ಅದು.
ಇಲ್ಲಿಂದ ಎಷ್ಟು ದಿವ್ಸಕ್ಕೆ, ಎಷ್ಟು ತಿಂಗಳವರೆಗೆ ಹರಿತೀರಿ?
ಆ ಒಂದು 2.5 ಅಲ್ಲಿ ಅಲ್ಲಿ ಆಚೆ ಕಡೆ ತೋರಿಸಿದ್ನಲ್ಲ, ಅದು ಈಗಾಗಲೇ 3 ತಿಂಗಳು ಆತು ಹರಿಯಕತ್ತಿ,
ಹಾಂ, ಹರಿಯಕತ್ರಿ.
ಹರಿಯಕತ್ತಿ 3 ತಿಂಗಳು ಆತ.
ಹ್ಞೂ ಹ್ಞೂ
ರೇಟ್ ಇತ್ತು ಮತ್ತು ಉಳಿಸಿ ಅಂತ ರೇಟ್ ಇರಲಿಲ್ಲ, ಚಲ ಜಾವ್ ನಡಿ ನಿನ್ನ ದೇಶಕ್ಕೆ ಅಂದ್ಬಿಡ್ತು.
ಏಕ ಬಿಟ್ಬಿಡ್ತೀರಿ? ಹ್ಞೂ ಹ್ಞೂ
ಅಡ ಈಗ ಖರ್ಚುಗಾರ ಖರ್ಚು ಐತದ್ದು, ಭಾರಿ ಖರ್ಚು.
<laughs> ಹೌದು. ಹ್ಞೂ
ಈಗ ಮೊನ್ನೆ ಹಿಡಿದ್ವಿ 400, 350, 400 ರೂಪಾಯಿ ಆಗ್ಯಾವ.
ಹ್ಞೂ
ಮತ್ತು ನಾಳೆ ಇರ್ತೀವಿ, ಮತ್ತು ಹಬ್ಬ ದೀಪಾವಳಿಗೆ ಮಾಡಿ ಇಟ್ಕೊಂತ ನೋಡಪ್ಪ.
ಹ್ಞೂ ಬಾಕ್ಸಿಗೆ 300ರಿಂದ 400 ರೂಪಾಯಿ.
ಹಾಂ, 500 600 ಮಾರ್ಬೇಕು ಹಾಗಾರ.
ಹ್ಞೂ ಹ್ಞೂ, ಅಂದ್ರೆ ಬೆಸ್ಟ್. ಹ್ಞೂ, ಎಲ್ಲಿ ಕೊಪ್ಪಳಕ್ಕೆ ಕಳಿಸ್ತೀರಾ? ಎಲ್ಲಿ ಕಳಿಸ್ತೀರ?
ಹುಬ್ಳಿ ಕೊಪ್ಪಳ 20 ಬಾಕ್ಸ್ 30 ಬಾಕ್ಸ್ ಅಷ್ಟೇ ನಡೆಯೋದು ಇಲ್ಲಿ.
ಹುಬ್ಳಿ ಕಳಿಸ್. ಹ್ಞೂ ಹ್ಞೂ ಹ್ಞೂ
ಹುಬ್ಳಿ ಮಾರ್ಕೆಟು, ಹುಬ್ಳಿ ಬಿಜಾಪುರ, ಹಾಂ ದೊಡ್ಡ ಮಾರ್ಕೆಟ್.
ಹ್ಞೂ ದೊಡ್ಡ ಮಾರ್ಕೆಟ್ ಅಪ್ಪಾರ.
ಬಾಗಲಕೋಟೆ. ಹ್ಞೂ,
ಹ್ಞೂನಪ್ಪಾರ.
ಬಾಗಲಕೋಟೆ ಆದ್ರೂ ಭಾಳ ಹೋಗಲ್ಲ ಅಲ್ಲಿ.
ಹ್ಞೂ ಹ್ಞೂ,
ಈ ನಮ್ಮ ಹುಬ್ಳಿ ಬಿಟ್ಟಿಂದ ಎಲ್ಲ ಅಡಿ.
ನಮ್ಮ ಹುಬ್ಳಿ ಬಿಟ್ರೆ ಎಲ್ಲ ಹಿಡೀರಿ.
ಹೌದು, ಹುಬ್ಳಿ ಬಿಟ್ಟಿಂದೆ ಎಲ್ಲ ಮಾರ್ಕೆಟ್ ಅಡಿ
ಹ್ಞೂ ಹ್ಞೂ ಹ್ಞೂ.
ನೋಡ್ದ.
ಅಪ್ಪ, ನಿಮ್ಗೆ ಫೇವ್ರೇಟ್ ಅಂದರೆ ಅದು ಬದ್ನಿಕಾಯಿ ಹೆಂಗೆ ಫೇವ್ರೇಟ್ ಬೆಳೆ?
ಹೆಂಗೆ ಪ್ರೈವೇಟ್ ಅಂದ್ರೆ ಅಲ್ಲಿ ಮಾಡಿದ್ದೆ ಬಿಳೆಬಾಯಿ ಹೊಲ್ದಾಗ.
ಹ್ಞೂ
ಮಳೆ ಹೋಗ್ಬಿಡುತ್ತೆ ಆ ವರ್ಷ, ಬರಗಾಲ.
ಮಳೆ ಹೋಗ್ಬಿಡುತ್ತೆ, ಬರಗಾಲ. ಹ್ಞೂ
ಈಗ ಭಾಳ ವರ್ಷದ ಮುಂದೆ ಅಲ್ಲ, ಅದೇನು ಒಂದು 20 ವರ್ಷ ಆಗಿಲ್ಲ, ಈಗ ಒಂದು 4-5 ವರ್ಷ ಅನ್ನ ಅಬಾ ಬಂದ್ರೆ
ಹ್ಞೂ ಹ್ಞೂ ಹ್ಞೂ
ಗಿಡ ಹಿಂಗೆ ಬಂದ್ಬಿಟ್ವು, ನೀರು ಅಮ್ರೋಲು ಬಾಡಿ ಹೋಗ್ಬಿಡೋ ಗಿಡ.
ಹ್ಞೂ ನೀರು ಸರ್. ಹ್ಞೂ
ಏನು ಮಾಡಿಬಿಟ್ಟೆ, ಟ್ಯಾಂಕರ್ ತಗಂದೆ, ಬಾಡಿಗೆ ಟ್ಯಾಂಕರ್ ನೀರು ಬಾಡಿಗೆ ತಗಂದೆ ಟ್ಯಾಂಕರ್ ಒಂದು, ನಮ್ಮದು ಟ್ಯಾಕ್ಟ್ರಿ ಮನೆಗಾಡೆ.
ಹ್ಞೂ ಟ್ಯಾಂಕರ್ ನೀರು, ಹ್ಞೂ ಹ್ಞೂ
ನಿನ್ನೊಬ್ಬರು ನಿನ್ನಂಥ ರೈತಂದೊಂದು ಟ್ಯಾಂಕರ್ ಒಂದು ಗಾಡಿ ಜೋಡಿಸಿ ಅಂದೆ.
ಹ್ಞೂ
ಇಲ್ಲಿ 6 ಗಂಟೆಲಿಂದ 4ಕ್ಕೆ ಬಂದು ಕರೆಂಟ್ 12ಕ್ಕೆ ಹೋಗ 11ಕ್ಕೆ ಹೋಗೋದು.
ಹ್ಞೂ
ಇಲ್ಲಿಂದ ಹೊಡಿತಿದ್ವಿ ಆ ಟ್ಯಾಂಕರ್ ನೀರು.
ಹ್ಞೂ
ಹೋಗಿ ಡ್ರಿಪ್ ಮುಖಾಂತರ ಕೊಡ್ತಿದ್ವಿ. ಅವು ಏಸು ಡ್ರಿಪ್ ಮುಖಾಂತರ ಭಾಳ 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 ಗಪ ಬಿಡೋದು.
ಟ್ಯಾಂಕರ್ ನೀರು ತಂದು ಡ್ರಿಪ್ನ್ಯಾಗ ಕೊಡ್ತಿದ್ರಿ.
ಡ್ರಿಪ್ಪಿಗೆ ಒಂದು ದಿನ ಹಗ್ಗಲ ಹೊಡಿದೆ, ಅದೇನು ಅಂಬರ್ಲೇ ಇಲ್ಲ.
ಹ್ಞೂ ಹ್ಞೂ
ಹಿಂಗೆ ಮಾಡಿದ್ರೆ ಬೇಷಲ್ಲ ಬಾ ಅಂತಂದು ತಿರುಗಿ ಮರುದಿನ ಒಂದು ಸಾಲು ಕಟ್ಬೇಕು, ಒಂದು ಸಾಲು ಆ ಸಾಲು ಕಡಿಮೆ ಈ ಸಾಲು ಬಿಡ್ಬೇಕು, ಈ ಸಾಲು ಮತ್ತೆ ಕಟ್ಬೇಕು.
ಹ್ಞೂ ಹ್ಞೂ ರೀ. ಹ್ಞೂ
ಇದ್ರಂಗೆ ಮಾಡ್ಕೊಂತ ಬಂದೆ ಒಂದಿನ.
ಹ್ಞೂ
ಒಂದಿನ ಡ್ರಿಪ್ಪಿಗೆ ಬಿಟ್ಟು ಅದೇನು ಲೆಕ್ಕ ಇರಲಿಲ್ಲ. ಮತ್ತೆ ಒಂದಿನ ಆ ತೆಗ್ದಾಗ ಕಟ್ಕೊಂತ ಬಂದೆ, ಅರ್ಧ ಹೊಲಕ್ಕೆ ಬಂತು.
ಹ್ಞೂ
ಒಂದು ಸಾಲು ಬಿಟ್ಟು ಒಂದು ಸಾಲು ಕಟ್ಕೊಂತ ಬಂದ್ರೆ ಜೀವ ಹುಡ್ಕಂತ.
ಹ್ಞೂ
ಒಂದು ಟ್ಯಾಂಕರ್ ನೀರು ಎಷ್ಟು ಸಾಲಿಗೆ ಹಾಕ್ಬೇಕಂದ್ರೆ 3 ಸಾಲು 4 ಸಾಲಿಗೆ ಹೋಗೋದು ಒಂದು ಟ್ಯಾಂಕರ್ ನೀರು, 3 ಸಾಲು 4 ಸಾಲಿಗೆ.
ಅಪ್ಪರಿಗೆ. ಹ್ಞೂ
ಅದ್ರಂಗೆ ಮಾಡ್ಕೊಂತ ಬಂದು 2 ದಿನ 3 ದಿನ ಹೊಡೆದ್ವಿ. ಒಂದು ಸಾಲು ಬಿಟ್ಟು ಒಂದು ಸಾಲು ಕಟ್ಕೊಂಡ್ವಿ. ಆಗ ಸ್ವಲ್ಪ ಇಂಪ್ರಾತು ಇಂಪ್ರಾತು ಒಳ್ಳೆ ಮತ್ತೆ ಅಷ್ಟು ತೋಸಿ ಅಂದೆ.
ಇದು ಹಾಂ ಹ್ಞೂ
ತೋಸ್ಕೊಂಡು ಆತಪ್ಪ ಸಾಕು ನೋಡೋಣ, ಇನ್ನೂ ಒಂದು 2 ದಿನ ಇರಲಿ, ಮತ್ತೆ ಒಂದಿನ ಹೊಡ್ಯೋಣ ಅಂತಂದು ಮತ್ತೆ ಕೈ ಬಿಟ್ವಿ ಅಲ್ಲಿಗೆ.
ಹ್ಞೂ ಹ್ಞೂ ಹ್ಞೂ
ಮಳಿದೇವ ನನ್ನ ದೈವಕ್ಕೆ ಮಳಿದೇವ ಬಂದ.
ಬಂದ. ಹ್ಞೂ ಹ್ಞೂ
ಅಲೆ ಹಬ್ಬ ಜೋರು ಅವಾಗ, ಆ ಮೂಮೆಂಟ್ನಾಗ ಅಲೆ ಹಬ್ಬ.
ಹ್ಞೂ
ಮತ್ತು ರೈತರು ಏನನ್ನಾರ, ನನಗೆ ನೀನು ಯಾಗಂತಾರ, ಏ ಮುಕ್ಕಳಕಾರ ರೊಕ್ಕ ಹೆಚ್ಚಾಗಿ ಅವನಿಗೆ, ಆ ಟ್ಯಾಂಕರ್ ನೀರು ಹೊಡಿತಾನೆ, ಮುಕ್ಕಳ ರೊಕ್ಕ ಹೆಚ್ಚಾಗಿ ಅವನಿಗೆ ಅಂದ್ಬಿಡು.
ಹೌದು. ಹ್ಞೂ
ಅನ್ನೋರ್ ಬಾಯಿ ಏನಾಗೈತಿ ಹಾಕ ನೋಡ ಬಿಡ ಮಾಡೋಣ, ನಾವು ದೇವ್ರಿದ್ದಾನ ಅಂತಂದು ತಗೊಳಪ್ಪ.
ಹ್ಞೂ ನಾವು ಮಾಡೋ ಪ್ರಯತ್ನ ಮಾಡ್ತೀವಿ.
800 900 ರೇಟ್ ರೇಟ್ 1.5 ಎಕರೆ 250 ಬಾಕ್ಸು 300 ಬಾಕ್ಸ್ ಹಾಕ್.
ರೈಟ್.
ಅವ್ನು ತಾಯಿನ ಹಾಡ ರೊಕ್ಕ
ಹ್ಞೂ
ಕಿತ್ತು ತೆಗೆದ್ಬಿಟ್ಟು ಅವ್ನು ತಾಯಿನ. 10 ಲಕ್ಷ ರೂಪಾಯಿ ಸಾಲತ್ತು, 10 ಲಕ್ಷ ಸಾಲ ಮಾಡಿದ್ದೆ.
ಹ್ಞೂ ಹ್ಞೂ
ಅಲ್ಲಿ ಹೊಲ ತಗೊಂಡಿದ್ದೆ, ಅಲ್ಲೇ ಸಾಲ ಮಾಡಿದ್ದೆ. ಆ ನಮ್ಮವ್ವ ನನ್ನ ತಾಯಿ ಕೈ ಹಿಡಿದು ಬಿಡ್ಲ, ಕಿತ್ತು ತೆಗೆದ್ಬಿಟ್ಟು ಜಾಳ ಜಾಳ ಸ್ವಚ್ಛ ಆಗಿ ಆದ ವರ್ಷ ಹಂಗೆ ಉಳ್ಳಾಗಡ್ಡಿ ರೇಟ್ 4,500 ರೂಪಾಯಿಗೆ ಒಂದು ಕ್ವಿಂಟಲ್, 1600 ಪೀಸ್ ಆತು.
ಎಲ್ಲ ಸ್ವಚ್ಛ ಆಗುತ್ತೆ. ಹ್ಞೂ
18 ಲಕ್ಷ ಕಮಿಷನ್ ಗಿಮಿಷನ್ ಎಲ್ಲ ಹೋಗಿ 18 ಲಕ್ಷ ಮನೆಗೆ ಬಂತು.
1600. 10 ಲಕ್ಷ ಸಾಲ ಹರಿದು 18 ಲಕ್ಷ ಲಾಭ ತೊಗೊಂಡು.
ಹಾಂ, ಲಾಭ ತಗೊಂಡು ಅಂದ್ರೆ ದುಡ್ದದ್ದು ದುಡ್ದಿನಿ ಅಂತ ಹೇಳ್ಬೇಕಾಯ್ತು, ಹೌದಲ್ಲ?
ಹ್ಞೂ
ಈಗ ಐತೆ ನೋಡೋದು ಉಳ್ಳಾಗಡ್ಡಿ, ಏನು ಮಾಡ್ಬೇಕು, ಏನು ಮಾಡಂಗಿಲ್ಲ.
ಏನು ಮಾಡಕ್ಕೆ ಬರುತ್ತೆ? ಈ ವರ್ಷ ಕಷ್ಟಪಟ್ರಿ, ಎಲ್ಲ ಮಾಡ್ರಿ, ರೊಕ್ಕ
ಬಂದ್ರೆ ಬಾರವ, ಹೋದ್ರೋಗವ. ಹಿಂಗೆ ರೈತನ ಬಾಳಿ ಯಾವುದು ಮಾಡಿದ್ರೂ ಇದೇನಿಲ್ಲ, ಬಂದೇಟು ಬರಲಿ, ಆದಾಗಲಿ ಓದೋಗ್ಲಿ, ಮತ್ತೇನು ಮಾಡೋದು.
ಹ್ಞೂ
ನಮ್ಮ ನಮ್ಮ ಅದೃಷ್ಟ.
ಹ್ಞೂ
50 ರೂಪಾಯಿಗೆ ಒಂದು ಅವ್ರು ತಂದೆ ಅಂದ್ರೆ
ಹ್ಞೂನಪ್ಪ.
25 ರೂಪಾಯಿ ಲಾಭ ಸಿಗುತ್ತಲ್ಲ, ಬಿಟ್ಟು ಬಿಡ್ಬೇಕು.
ಹ್ಞೂ ಹ್ಞೂ ಹ್ಞೂ.
ಸಾಕು, ಅದೇನು ಏಟು ಬಂದ್ರೂ ಸಾಕಂತ ಜಲ್ಮಿದು.
ಹೌದು ಹೌದು ಹೌದು.
ಹಾಂ ಹಾಂ,
ಅದು ಕೋಟಿ ಬಂದ್ರೆ ಬೇಕಂತೈತೆ ಹೊಟ್ಟೆ.
ನೀನು ಇಷ್ಟಲ್ಲ, ಒಂದು ಒಂದು ಲಾರಿ ಏರ್ಕೊಂಬಂದು ಸುರು ಮನೆ ಮುಂದ್ರ ದುಡ್ಡಾಗಲಿ ಯಾವ್ದನಾಗಲ್ಲ ಸಾಕಪ್ಪ ನನಗೆ ಅನ್ನಗಲ್ಲ,
ಇದು ಒಂದು 3 ರೊಟ್ಟಿ ಒಂದಿಷ್ಟು ಅನ್ನ ಸಾರು ಹೊಟ್ಟೆ ತುಂಬ್ತಿ ಅಂದ್ರೆ ಸಾಕು, ಹುಗ್ಗೆಲ್ಲ ಮುಳು ಮುಳಕತ್ ಮತ್ತೆ.
ಸಾಕು. ಹೌದಲ್ಲ?
ಹ್ಞೂ
ಅದು ಒಂದೇ ಮನುಷ್ಯನಿಗೆ ಇದ್ದಾರ, ಅದು ಉಳಿದು ಯಾವುದು ಸಾಕನ್ನಗಲ್ಲ, ಬೇಕು.
ಹ್ಞೂ. ಹಾಗೆ ಬೇಕು ಬೇಕು ಬೇಕು, ನನಗಿರಲಿ ನನ್ನ ಮಕ್ಕಳಿಗೆ ಇರಲಿ.
ಆಗ ಸುಮ್ಮನೆ ಭ್ರಾಂತಿಗೆ ಏ ಸಾಕು ಬಿಡಪ್ಪ ಅಂತಿರ್ತವೆ, ಒಳಗೆ ಹೊಟ್ಟೆಗೆ ಎಷ್ಟು ಇರ್ತೈತಿ, ಇನ್ನೂ ಸ್ವಲ್ಪ ಇಸ್ಕೊಂಬಿಡಲ್ಲ ನೋಡ, ಇನ್ನೂ ಒಂದು 10,000 ಕೊಡ್ತೀನಿ ಇಸ್ಕೊಂಬಿಡಲ್ಲ ನೋಡು, ಹೌದಲ್ಲ?
ಹ್ಞೂ ಹೌದು.
ಮನುಷ್ಯಂದ ಏಟಿದ್ರೆ ಹೋಗತಾನೆ, ಇದು ಇದಕ್ಕೆ ಹೋಗತಾನ.
ಕೊನೆಯವರೆಗೇನ ಏಕೆ ಇದ್ದಿದ್ದ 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 ಆಸೆ.
ಆಗ ಹಾಂ ಆಸೆ ಐತ್ರಿ, ಕಾಪ್ ಜಗ್ಗೈತ್ರಿ.
ಕೆಪ್ಪ ಜಗ್ಗೈತಪ್ಪ, ಹೂ ಜಗ್ಗೈತಿ.
ಹಾಂ ಜಗ್ಗೈತಿ.
ಮಳೆ ಕಂಟ್ರೋಲ್ ಆಯ್ತಂದ್ರೆ, ಮಳೆ ನಿಂತೆ ಅಂದ್ರೆ ಬೇಕಾದಷ್ಟು ಸಿಗುತ್ತೆ.
ನಾಳೆ ಹರ್ಕಂದು, ಹಾಂ ನಾಳೆ ಹರ್ಕಂದು ಡಬಲ್ ಟಾನಿಕ್ ಹೊಡೆದು ಬಿಡ್ಲೆ ಕಾಪ್ ಸಟ್ಟ ಬಿಡ್ತಂಗ ಉದುರ್ಗಲ್ಲ.
ಹಾಂ, ಮತ್ತು ಡಬಲ್ ಟಾನಿಕ್ ಅಂದ್ರೆ
ಅದು ಅಂಥ ಟಾನಿಕ್ ಬರ್ತ
ಹ್ಞೂ ಒಟ್ಟು ಕೇಳಬೇಕು, ಮಾಡಬೇಕು.
ಮಾಡ್ಬೇಕು. ತೋರಿಸ್ತೀನಿ ಬಾ. ಯಾವುದು ನಿನ್ನ ಮುಂದೆ ಆಗಲೇ ಇವತ್ತು ರೈತ ಕೇಳಲೆ ಇಂಥದ ಮಾಡಿವಿ ಇಂಥದ ಉಂಡಿವಿ ಅಂತ ಹೇಳ್ಬೇಕು.
ಹ್ಞೂ ಹ್ಞೂ.
ಮುಚ್ಚು ಮುರಿ ಸುಳ್ಳು ಹೇಳ್ಬಾರ್ದು.
ನಾವು ಏನು ಹೇಳ್ತೀವಿ ಅದು ನಮ್ಗೆ ತೊಂದರೆ.
ತಂದ್ರಿ ಇಂಥದ್ದು ಮಾಡಿವಪ್ಪ, ಇಂಥದ್ದು ಹೊಡಿದೀವಿ, ಇಂಥದ್ದು ಮಾಡ್ರಿ. ಹ್ಞೂ ಅಪ್ಪಾಜಿ 2400 500 ಇದು ಅರ್ಧ ಲೀಟ್ರ್.
ಹ್ಞೂ ರೀ. ಹ್ಞೂ. ಹೋ, ನಾಗಾಸ್ತ್ರ.
ಹ್ಞೂ ನಾಗವಸ್ತ್ರ.
ಹ್ಞೂ
ಈಗ ಕೆಮಿಕಲ್ ಯಾವ ಅನ್ಬೇಕು ಅವನ್ನ, ಇಂಥ ಹೊಡಿಗಿಲ್ಲ ಅನ್ನಂಗಿಲ್ಲ.
ಹ್ಞೂ.
ಇದು ಏಟೈತೆ
ಹ್ಞೂ.
ಇದ್ರ ದಿದಿಲ್ಲ ನೋಡು, 1000 ರೂಪಾಯಿ
1000 ರೂಪಾಯಿ. ಒಟ್ಟು ನಾವು ಕಾಸ್ಟ್ಲಿ ಬಳಸಲೇಬೇಕಾಗತ್ತೆ ಇವತ್ತಿನ ಇದ್ರಾಗ.
ಬಳಸಲೇಬೇಕು. ಡೂಪ್ಲಿಕೇಟ್ ಹೊಡೆಯಂಗಿಲ್ಲ, ಇಲ್ಲ ಡೂಪ್ಲಿಕೇಟ್ ಹೊಡೆಯಂಗಿಲ್ಲ.
ಡೂಪ್ಲಿಕೇಟ್ ಹೊಡೆಯಂಗಿಲ್ಲ. ಹ್ಞೂ ಹ್ಞೂ.
ಯಾವ್ದಾರ ನೋಡಿ
ಎಷ್ಟು ಸಾಲ ಇರ್ಬೋದ್ರಪ್ಪ ಇವೆಲ್ಲ?
ಇವ ಒಂದು 60 ಅದಾವನಪ್ಪ, ಇರ್ಬೋದು 60 ಸಾಲ.
ಹಾಂ, 60 ಸಾಲ. ಒಂದು ಒಳ್ಳೆ ರೇಟ್ ಸಿಕ್ಕರೆ ನೀವೇನೋ ಅನ್ಕೊಂಡ್ರಲ್ಲ, ಹಂಗೇನು ಆತಂದ್ರೆ.
ಅಯ್ಯೋ ಮತ್ತೆ ಅದು
ಹ್ಞೂ. ಮಾತಾಡ.
ಕಾ ಅಡಿಗೆ ಹುಳು ಇರ್ತೈತಿ, ಜರಿ ಹುಳ.
ಹ್ಞೂ ಹ್ಞೂ ಹ್ಞೂ.
ಆ ಹುಳ ಆಡಿತೆ ಅಂದ್ರೆ ಕಲಾಸ್ ಗಿಡ.
ಓ, ಈ ಥರ.
ಹ್ಞೂ ಬರಗಲ್ಲ, ಎಲ್ಲ ಬಡ್ಡಿ ಕೊಳೆ ರೋಗ ಬಂದಿರುತ್ತ.
ಹ್ಞೂ ಹ್ಞೂ. ಈ ಥರ ಇದು ಇದಕ್ಕೆ ಕಾಮ.
ಹಾಂ ಅದ ಕೊಳೆ ರೋಗ ಗ ಕಲಾಸ್.
ಹ್ಞೂ ಹ್ಞೂ ಹ್ಞೂ. ಇವನು ಸಸಿ ಏನ ತಂದು ಹಚ್ಚಿದ್ರ, ಬೀಜ ಏನಾರು ಹಾಕಿದ್ರ?
ಇಲ್ಲ ಇಲ್ಲ ಇಲ್ಲ, ಸಸಿ ತಂದ್ವು ಇವು.
ಹ್ಞೂ.
ಹ್ಞೂ ತಂದು 50 ಪೈಸಕ್ಕೊಂದು ನರ್ಸರಿಯಾಗ.
ತಂದು ಎಲ್ಲಿಗೆ ತಂದ್ರಿ? ನರ್ಸರಿ.
ನರ್ಸರಿಯಾಗ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ
ಅದು ಹೇಳಿ ಮಾಡಿಸಿ ಸಸಿ ಮಾಡಿಸಿರ್ತೀರಿ.
ಎಲ್ಲಿ ಇರ್ತಾವೆ ಇರ್ತಾವೆ, ಇಲ್ಕರ ಹೇಳ್ತವು.
ಹಾಂ ಹಾಂ ಹಾಂ.
ಹ್ಞೂ ಇರ್ತಾವೆ.
ಅಂದ್ರೆ ಬದ್ನಿಕಾಯಿ ಅಂದ್ರೆ ಅದ ಉದ್ದೇಶಕ್ಕೆ ನಿಮ್ಗೆ ಫೇವ್ರೇಟ್. ಅಲ್ಲಿ ಬೆಳೆದಕ್ಕೆ ಇಲ್ಲಿ ನಮ್ಗೆ ಯಾವತ್ತೂ ಕೈ ಹಿಡಿತದೆ.
ಹೌದು, ಯಾವಾಗಲೇ ಬದ್ನಿ ಗಿಡನ ಮಾಡ್ಕೊಂತ ಬಂದೀವಿ, ಕೈ ಬಿಟ್ಟಿಲ್ಲ.
ಹ್ಞೂ.
ಆದ್ರೆ ಆ ರೇಟ್ ಸಿಕ್ಕಿಲ್ಲ.
ಯಾವ ಸೀಸನ್ನೇ ಬೆಸ್ಟ್?
ಇದೇ ಸೀಸನ್ಗೆ ಬೆಸ್ಟ್. ದಸರಾ, ಒಂದು ದೀಪಾವಳಿ, ಒಂದು ನಾಗರಾಮಸಿ, ಇವು ಮೂರು ಸಿಕ್ಬಿಟ್ಟು ಸಾಕು.
ಹ್ಞೂ ಹ್ಞೂ. ಅಪ್ಪ, ನಾನು ಇನ್ನೊಂದು ಪ್ರಶ್ನೆ ಏನಂದ್ರೆ, ನೀವು ಎಲ್ಲರೂ ಮೆಕ್ಕೆಜೋಳ, ಸೂರ್ಯಕಾಂತಿ, ಗೋಧಿ ಈ ಥರ ಬೆಳಿತಾರೆ. ನೀವು ಅದನ್ನ ಯಾವುದೇ ಬೆಳೆಯಲ್ಲ. ಈ ಬರೇ ಬದ್ನೆಕಾಯಿ, ಈ ಎಲ್ಲ ರೀತಿಯ ಟಮಾಟೆ ಇರ್ಬೋದು, ಹೂಕೋಸು ಇರ್ಬೋದು, ಬರೀ ಇಂಥವು ಬೆಳಿತೀರಿ. ಏನು ಗುಟ್ಟು?
ನಮಗೆ ಈಕಿದ್ರೆ 4 ರೂಪಾಯಿ ಇದ್ರೆ ನಾವು ಎಲ್ಲ ಅದ್ರಾಗ ಇವನು ಮಾಡಿದ್ನಂದ್ರೆ ಹೊರ್ತಿ ನೀರು ಇದ್ದಂಗೆ.
ವರ್ತನೆ ಇದ್ದಂಗೆ.
ಈಗ ನೀನು ಹೋಟ್ಲ್ ಮನೆಗೆ ಹಾಲು ತಗೊಂಡು ಹೋಗಿದ್ದ ದಿನ ಎಮ್ಮೆ ಆಕಳು ನಿಂತತ್ತ ಮನ್ಯಾಗ ಚಂಜಲೆ ಮುಂಜಾನೆ ಒಯ್ತಿದ್ದೆ ದಿನ, ನೀನು ರೊಕ್ಕ ಕಾಣ್ತಿದ್ದೆ, ಹೌದಲ್ಲ?
ಹ್ಞೂ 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 ಹ್ಞೂ.
ಆ ಎಮ್ಮೆ ಆಕಳು ಹೊದ್ಕೊಂಡು ನೀನು ರೊಕ್ಕ ಹೆಂಗೆ ಕಾಣ್ತೀಯ ಹೇಳು?
ಖರೆ.
ಹೌದಲ್ಲ?
ಖರೆ.
ಹಂಗ ಭೂಮಿ ತಾಯಿ ಈಕಿ ಹಂಗ ನಾವು ಅದನ್ನು ಇದನ್ನು ಮಾಡ್ಕೊಂತಿದ್ಬಿಟ್ರೆ ಅವ್ರ ರೊಕ್ಕ ಕೈ ಆಡ್ತಿರ್ತಾವೆ.
ಹ್ಞೂ ಹ್ಞೂ ಹ್ಞೂ.
ಆಳಿಗೆ ಪಾಳಿಗೆ ಉಪ್ಪು ಎಣ್ಣೆ ಎಲ್ಲದಕ್ಕೂ ರೊಟೇಷನ್. ಈಗ ಇದು ಮಾಡಲಿಲ್ಲ ಅಂದ್ರೆ ಮೆಕ್ಕೆಜೋಳ ಕಡಲೆ ಹಾಕ್ಕೊಂಡು ಹೋಗಿ ಆ ದಲ್ಲ ಅಂಗಡಿಗೆ ಅವ್ರು ಚಪ್ಪಲ್ ಬಿಡಿ ಕುಂದ್ರಬೇಕು ನಾವು. 1000 ಕೊಡು, 2000 ಕೊಡು ಯಪ್ಪ ಹಿಂಗೆ ಅಂತಂದೆ. ಹಾಂ, ಹೌದಲ್ಲ?
ಅದೇನು ಖರೆ ಇರ್ತದೆ ಮತ್ತೆ, ಖರೆ.
ಮತ್ತೆ ಇವತ್ತು
ಇವತ್ತಿಗೆ ದಲಾಲಿ ಕಟ್ಟತ್ತಲ್ಲ.
ಕೇಳಬಾರ್ದು.
ನೋಡಿ ಸ್ನೇಹಿತರೆ, ಇವತ್ತು ಬದ್ನಿಕಾಯಿ ಇದು 11 ನಂಬರ್ ಅಂತ ಹೇಳ್ತಾರಪ್ಪ. ಇದು ವಿಶೇಷ ಏನಪ್ಪ, ಸಾಕಷ್ಟು ಹೂಗಳು ಬಿಟ್ಟೈತಿ. ಒಳ್ಳೆ ಇದೇನಪ್ಪ ನಮ್ಗೆ ಮಳೆ ನಿಂತುಬಿಟ್ರೆ ಸಾಕು, ಒಳ್ಳೆ ಇದಾಗುತ್ತೆ. ನನಗೆ ಫೇವ್ರೇಟ್ ಇದು. ಯಾಕಂದ್ರೆ ನಾನು ಎಂಥ ಕಷ್ಟ ಕಾಲ ಬರಗಾಲದಾಗ ಒಂದು ಬಂಗಾರದಂಥ ಬೆಳೆ ತೆಗ್ದೀನಿ. ಅದು ಯಾವುದಪ್ಪ ಅಂತಂದ್ರೆ ಅದು ಬದ್ನಿಕಾಯಿ ಅಂತಲೇ ಹೇಳ್ತಾರೆ. ಹೀಗಾಗಿ ನಾನು ಯಾವುದೇ ಕಾರಣಕ್ಕೂ ಬದ್ನಿಕಾಯಿ ಮತ್ತು ಉಳ್ಳಾಗಡ್ಡಿನ ಎಂದೂ ಬಿಡಲ್ಲ. ನನ್ನ ಬರಗಾಲ ಕಷ್ಟ ಕಾಲ ಕೈ ಹಿಡಿದಂದ್ರೆ ಬದ್ನಿಕಾಯಿ ಮತ್ತು ಈರುಳ್ಳಿ. ಹೀಗಾಗಿ ನಾನು ಅದೃಷ್ಟದ ಬೆಳೆಗಳು ಅಂತ ಹೇಳ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.